Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ನೋಡಿ, ಪ್ರಕೃತಿಯಲ್ಲಿ ತುಂಬಾ ಜನಕ್ಕೆ ಗೊತ್ತಿಲ್ಲ, ದೇವತೆಗಳು ತುಂಬಾ ಕಡಿಮೆ, ರಾಕ್ಷಸರು ಜಾಸ್ತಿ. ಇದನ್ನ ಕಶ್ಯಪರ ಹತ್ರ ಆ ದೈತ್ಯರೇ ಹೋಗಿ ಕೇಳ್ತಾರೆ, ದೇವತೆಗಳು ಕಡಿಮೆ, ಅವ್ರ ಶಕ್ತಿನೂ ಕಡಿಮೆ ಅಪ್ಪ, ಸಂಖ್ಯೆಲೂ ಕಡಿಮೆ, ನಾವು ಸಂಖ್ಯೆಯಲ್ಲೂ ಜಾಸ್ತಿ, ಬಲದಲ್ಲೂ ಜಾಸ್ತಿ. ಹ್ಮ್ ಅಸುರ ಶಕ್ತಿ ನಾವು ನಾವು ಎಷ್ಟಿದ್ದೇವೆ ಅಂದ್ರೆ ಅಗಣಿತ ಅಸಂಖ್ಯಾತ ಸಂಖ್ಯೆ ಅನ್ನೋದು ಮೀರಿತ್ತು. ಆದರೂ ನಾವು ಸೋತೋಗ್ತಿದ್ದೇವೆ, ಸತ್ತೋಗ್ತಿದ್ದೇವೆ. ಯಾಕೆ ಹೀಗೆ ಅಂತ ಕಶ್ಯಪರನ್ನ, ಯಾಕಂದ್ರೆ ಕಶ್ಯಪರಿಗೆ ದಿತಿ ಅದಿತಿ, ಅದಿತಿಯ ಪುತ್ರರೇ ದೇವತೆಗಳು, ದಿತಿಯ ಪುತ್ರರೇ ರಾಕ್ಷಸರು. ಕಶ್ಯಪರು ಪ್ರಜಾಪತಿ, ಸೃಷ್ಟಿಕರ್ತರು. ಅವ್ರ ಕೆಲಸ ಏನು? ಸೃಷ್ಟಿ ಮಾಡೋದಷ್ಟೇ. ಏ ನೀವು ಇದು ಈ ತಾಯಿ ಹೊಟ್ಟೆಲಿ ಇವರು, ಈ ತಾಯಿ ಹೊಟ್ಟೆಲಿ. ನಿಜ ಹೇಳ್ಬೇಕು ಅಂದ್ರೆ ಆ ದಿತಿ ಹೊಟ್ಟೆನಲ್ಲಿ ಲಕ್ಷಾಂತರ ಕೋಟ್ಯಾಂತರ ಆ ಒಂದು ಶಕ್ತಿಶಾಲಿಗಳಾದಂಥ ಮಕ್ಕಳ ಸೃಷ್ಟಿ, ಆ ಒಂದು ಭಾವ, ಆದ್ರೂ ಸೋಲ್ತಿದ್ದಾರೆ. ದೇವತೆಗಳು ಕಡಿಮೆ, ದಾನವರು ಜಾಸ್ತಿ. ಅವರು ಬ್ರಹ್ಮನಿಂದ ಏನೇನು ವರಗಳೆಲ್ಲ ಪಡೀತಾರೆ ಗೊತ್ತಾ, ಶಿವನಿಂದ ವರ ಎಲ್ಲ ಪಡೀತಾರೆ ಗೊತ್ತಾ, ಆದ್ರೂ ಅವರು ಸತ್ತೋಗ್ತಿದ್ದಾರೆ. ಆಗ ಕಶ್ಯಪರು ತುಂಬಾ ಅದ್ಭುತವಾಗಿ ಹೇಳ್ತಾರೆ, ಎಲ್ಲಿ ಧರ್ಮವಿರುತ್ತದೋ ಅಲ್ಲಿ ವಿಷ್ಣುವಿರುತ್ತಾರೆ. ನಿಮ್ಮಲ್ಲಿ ಧರ್ಮನೂ ಇಲ್ಲ, ಸತ್ಯನೂ ಇಲ್ಲ, ನೀವು ಸುಳ್ಳು ಕಂಡ್ರು. ನೀವು ಯಾವಾಗಲೂ ಪರರ ಸೊತ್ತನ್ನೇ ಆಕರ್ಷಣೆ ಮಾಡತಕ್ಕಂಥದ್ದು ಜಾಸ್ತಿ.
ಪರರ ಸೊತ್ತು, ಪರಸ್ತ್ರೀ, ಪರಧನ ಹಾಳು ಮಾಡುವಂಥದ್ದು. ದೇವರು ಶಕ್ತಿ ಕೊಟ್ಟಿರೋದೇನಕ್ಕೆ? ಒಳ್ಳೇದು ಮಾಡಿ. ನೀವೆಲ್ಲಿ ನಿಮ್ಮ ಶಕ್ತಿಯನ್ನ, ನಾನು ಯಾರು ಗೊತ್ತಾ, ನಾನು ಯಾರು ಗೊತ್ತಾ, ನಾನು ಏನ್ ಮಾಡಬಲ್ಲೆ ಗೊತ್ತಾ, ನನ್ನನ್ನು ಏನಾದ್ರೂ ನೀವು ಮಾಡ್ಲಿಕ್ಕಾಗುತ್ತೆ, ಈ ತರ ನಮಗೊಂದು ಸ್ವಲ್ಪ ಶಕ್ತಿ ಬಂದ್ರೆ ನೋಡಿ ನಾವ್ ಹೆಂಗ್ ಮಾತಾಡ್ತೇವೆ. ಸ್ವಲ್ಪ ದುಡ್ಡು ಬಂದ್ರೆ, ಸ್ವಲ್ಪ ಮದ ಹತ್ಬಿಟ್ರೆ, ಸ್ವಲ್ಪ ವಿದ್ಯೆ ಬಂದ್ಬಿಟ್ರೆ, ನನಗ್ ಮೀರಿದವನಿಲ್ಲ, ನನ್ನಿಂದಲೇ ಇಲ್ಲ, ನನ್ನನ್ನು ಯಾರಾದ್ರೂ ತಡೆಯೋದುಂಟ ಅಂತ ಅಲೆಕ್ಸಾಂಡರ್ ಇಪ್ಪತ್ತೆಂಟನೇ ವಯಸ್ಸಿಗೆ ಹೋದ. ನೆಪೋಲಿಯನ್ ಬೊನಾಪಾರ್ಟ್ ಇಡೀ ವಿಶ್ವವನ್ನೇ ಗೆಲ್ತೇನೆ ಅಂತ ಅವನು ಹೋದ. ದುರ್ಯೋಧನ, ರಾವಣ, ಕಂಸ, ಚಾರುಣ, ಕುಂಭಕರ್ಣ, ಮೇಘನಾದ, ಬಲಿಚಕ್ರವರ್ತಿ, ಕಾರ್ತವೀರ್ಯಾರ್ಜುನ, ಒಬ್ಬರ ಇಬ್ಬರು ಅಸಾಮಾನ್ಯ ಶಕ್ತಿಗಳು. ಸಾಮಾನ್ಯ ರಾಮ ರಾವಣನನ್ನ ಸಂಹಾರ ಮಾಡಿಬಿಟ್ಟ. ಕಶ್ಯಪರು ಅದನ್ನೇ ಹೇಳೋದು, ನಿಮ್ಮಲ್ಲಿ ಆ ಧರ್ಮ ಪ್ರಜ್ಞೆ ಇಲ್ಲ ಮಾಡ್ತಿರೋದು. ನಮಗೆ ಈ ಶಕ್ತಿ ದೇವರ ಸೃಷ್ಟಿಯಲ್ಲಿ ನಿಮಗೂ ಒಂದು ಸೃಷ್ಟಿ, ಅವ್ರಿಗೂ ಒಂದು ಸೃಷ್ಟಿ. ತುಂಬಾ ಜನ ಈ ಪ್ರಶ್ನೆ ಕೇಳ್ತಿರ್ತಾರೆ, ಏನೋ ಗುರುಗಳೇ ರಾಕ್ಷಸರದ್ದೇ ಆರ್ಭಟ, ಮೋಸ, ದಗ, ಅರೆ ಅವರ ಅಂತ್ಯ ಆಗಲೇಬೇಕು, ಅಂತಿಂತ ಅಂತ್ಯ ಅಲ್ಲ, ಅಂತಿಂತ ಎಡವಟ್ಟಲ್ಲ, ಆಗಲೇಬೇಕು. ಏನ್ ಆರ್ಭಟ ಮಾಡಿದ್ರು, ಏನೇ ಮಾಡಿದ್ರು, ಎಷ್ಟೇ ಶಕ್ತಿವಂತರಾದ್ರು ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬೇಕು. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನು ರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ.
ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ Ravi Shankar Guruji. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.